ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾರ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರ, ಆ ರೈತನ ಬೆನ್ನೆಲುಬನ್ನ ಮುರಿತಕ್ಕಂತ ಕೆಲಸವನ್ನ ಈ ಸರ್ಕಾರದವ್ರು ಮಾಡ್ಲಿಕ್ಕತ್ತಾರ. ಅವ್ರಿಗೆ ತಕ್ಕ ಶಾಸ್ತಿಯನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ಜೊತೆಗಿರ್ತಕ್ಕಂಥವ್ರು ವಿಶಾಲ್ ಜಾಧವ್ ಅಂತ ಹೇಳಿ ಭಗತ್ ಸಿಂಗ್ ಸೇವಾ ಸಂಘದ ರಾಜ್ಯಾಧ್ಯಕ್ಷರು. ನಾವು ಎಲ್ಲೇ ಅನ್ಯಾಯ ನಡೆದ್ರು ಯಾವುದೇ ಸ್ವಾರ್ಥವಿಲ್ಲದೆ ಇವತ್ತು 150 ಮಂದಿ ಇವತ್ತು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ. ಕಾರಣ ಒಂದೇ, ರೈತರಿಗೋಸ್ಕರ, ರೈತರಿಗೆ ಒಳ್ಳೇದಾಗ್ಬೇಕು, ರೈತರಿಗೆ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶ. ಬಂಧುಗಳೇ, ಇವತ್ತು ಏನಾಗ್ಬಿಟ್ಟಿದೆ ಅಂತ ಕೇಳಿದ್ರೆ, ಚುನಾವಣೆ ಪೂರ್ವದೊಳಗೆ ಬರ್ತಾರ, ನಿಮಗ್ ಗ್ಯಾರಂಟಿ ಕೊಡ್ತೀವಿ, 2000 ರೂಪಾಯಿ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ, ದೇಶ ಹಂಗ ಮಾಡ್ತೀವಿ, ದೇಶ ಹಿಂಗ ಮಾಡ್ತೀವಿ ಅಂತೇಳಿ ಓಟ್ ಕೇಳ್ತಾರ, ಓಟ್ ಹಾಕ್ತೀವಿ. ಆದ್ರ ಇವತ್ತು ನಮ್ಮ ರೈತರ ಕಷ್ಟ ಕೇಳಲ್ರು, ನೇಣ್ ಹಾಕೊಳಕತ್ತಾರ, ವಿಷ ಕುಡಿಯಕತ್ತಾರ. ಬಂದು ಸ್ವಲ್ಪ ನೋಡ್ರು ನೋಡ್ರಿ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಬೆಳಗಾವಿ ಜಿಲ್ಲೆ ಒಳಗ ಇಬ್ರು ಸಚಿವರದಾರ, ಎಲ್ಲದಾರ ಗೊತ್ತಿಲ್ಲ, ಕಾಣುವಲ್ರು, ನಮಗೆ ಎಲ್ಲೂ ಕಾಣುವಲ್ರು. ಅಲ್ಲ, ನಿಮ್ಮ ಕ್ಷೇತ್ರದ ಜನರು ಅಳ್ತಾ ಇದ್ದಾರೆ, ರೈತರಿಗೋಸ್ಕರ ನನಗೆ ನುಡಿಬೇಕು, ರೈತರಿಗೋಸ್ಕರ ಏನಾದ್ರೂ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ಹೊತ್ತು ಅವರ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸವನ್ನ ನೀವೆಲ್ಲ ಮಾಡಬೇಕು. ಜೇರ್ಕರ್ತ ನೀವೇನಾದ್ರೂ ಬೆಂಬಲ ಬೆಲೆಯನ್ನ ಘೋಷಿಸದೆ ಹೋದ ಪಕ್ಷದಲ್ಲಿ ಮುಂದಿನ ಏನು 2028ಕ್ಕೆ ಎಲೆಕ್ಷನ್ ಬರ್ತದಲ್ಲ, 2028ರ ಎಲೆಕ್ಷನ್ ಅನ್ನ ನಾವೆಲ್ಲರೂ ಸೇರ ಬಹಿಷ್ಕಾರ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭ ಹೇಳಿಕ್ ಇಷ್ಟಪಡ್ತೇನೆ. ಅವ್ರು ನಮ್ಗೆ ಯಾವ ರೀತಿಯಾಗಿ ಕಾಡಕತ್ತಾರಲ್ಲ, ನಾವು ಕೂಡ ಆ ರೀತಿಯಾಗಿ ಕಾಡದಾಗ ಮಾತ್ರ ಅದಕ್ಕೊಂದು ಅರ್ಥ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಬಂಧುಗಳೇ, ಎಂತಹ ನಾಡಲ್ಲಿ ಹುಟ್ಟಿದೀವಿ ನಾವು, ಎಂತಹ ನಾಡಲ್ಲಿ ಹುಟ್ಟಿದೀವಿ. ಏ ಬ್ರಿಟಿಷ ಕುಂಡಿಗಳೇ, ರಾಯಣ್ಣ ಹುಟ್ಟಿರ್ತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ನಾಡಲ್ಲ, ಬೆಳಗಾವಿ ಅಂತ ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿ ಪರಕೀಯರನ್ನ ಹೊರಗೆ ಕಳಿಸವಿ, ಇನ್ ನಿಮ್ಮಂತ ರಾಜಕಾರಣಿಗಳನ್ನ ಕಳಿಸೋದು ಏನೋ ದೊಡ್ಡದಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಸೇರಿ ಹೇಳಬೇಕಾಗಿರ್ತಕ್ಕಂಥದ್ದು. ಬಂಧುಗಳೇ, ಒಂದು ಮಾತು ಹೇಳ್ತೀನಿ, 200 ಕೋಟಿ ರೂಪಾಯಿ ಹಾಕಿ ಪಿಕ್ಚರ್ ಮಾಡಿ ಹೀರೋ ಆದವ್ ನಿಜವಾದ ಹೀರೋ ಅಲ್ಲ. ಎರಡು ಸ್ಟೆಪ್ ಕಿತ್ತ ಮುಂದೆ ಹೋಗಿ ಸಿಕ್ಸ್ ಹೊಡೆದಂತವ್ ನಿಜವಾದ ಹೀರೋ ಅಲ್ಲ. 2 ಎಕರೆ ಹೊಲದಾಗ ಅನ್ನ ಬೆಳೆದು 200 ಮಂದಿಗೆ ಊಟ ಹಾಕ್ತಾನಲ್ಲ ರೈತ, ಅವನು ನಿಜವಾದ ಹೀರೋ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ರೈತರ ಕಷ್ಟಗಳನ್ನ ಕೇಳದೆ, ರೈತರ ಏನು ಅಹವಾಲುಗಳನ್ನು ಅವ್ರನ್ನ ಸ್ವೀಕಾರ ಮಾಡದೆ ನೀವೇನು ಕಚಡ ರಾಜಕಾರಣ ಮಾಡ್ಲಿಕ್ಕತ್ತೀರಿ, ನಿಮ್ಮನ್ನ ದೇವ್ರು ಬಿಡ್ಬೋದು, ಆದ್ರೆ ಕರ್ಮ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತ ನೋಡಪ್ಪ, ಏನ್ ಎಲ್ಲರೂ ಕೇಳಿರ್ಬೋದ, ಇವತ್ತ ವಕೀಲರು ಸ್ಟ್ರೈಕ್ ಮಾಡ್ಬೋದ, ಡಾಕ್ಟರ್ ಸ್ಟ್ರೈಕ್ ಮಾಡ್ಬೋದ, ಟೀಚರ್ ಸ್ಟ್ರೈಕ್ ಮಾಡ್ಬೋದ, ಒಂದು ವರ್ಷ ಏನಾರ ನನ್ನ ರೈತ ನಾನು ಬೆಳೆಯುದಿಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಗ್ತದ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನೀವು ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ಒಂದು ಸರಿ ಜೋರಾಗಿ ಘೋಷಣೆ ಕೂಗೋಣ. ಈ ಘೋಷಣೆ ಎಲ್ಲಿಗೆ ಹೋಗಿ ಕೂಗ್ಬೇಕಂದ್ರ ಸಿದ್ದರಾಮಯ್ಯನವ್ರು ಕುಂತಿರ್ತಾರ ವಿಧಾನಸೌಧ, ಅಲ್ಲಿಗೆ ಹೋಗಿ ಘೋಷಣೆ ಕೂಗ್ಬೇಕಂದ್ರ ನಾಳೆ ಇಲ್ಲಿಗೆ ಬರ್ಬೇಕು. ಅವ್ರು ಎಚ್ ಕೆ ಪಾಟೀಲ್ ಸಾಹೇಬರು ಬಂದಿದ್ರು, ಬಂದ್ ಏನ್ ಹೇಳಿದ್ರು, ನಾಳೆ ಅಲ್ಲೇ ಹತ್ತೊಂದ್ 20 20 ಜನ ಬರ್ರಿ, ಅಲ್ಲೇ ಮುಗಿಸ್ ಕಳಿಸ್ತೀವಿ ಅಂತೇಳಿ. ಎಲ್ಲಿ ಹೋರಾಟ ಶುರು ಆಗೈತಲ್ಲ ಇಲ್ಲೇ ಹೋರಾಟ ಮುಗಿಬೇಕು, ಇಲ್ಲೇ ಹೋರಾಟ ಮುಗಿಬೇಕ. ಅಲ್ಲಿವರೆಗೂ ಕೂಡ ನಾವು ಹೋರಾಟ ನಿಲ್ಲಿಸಬಾರ್ದ. ಆ ಸಿದ್ದರಾಮಯ್ಯನವರು ಯಾರು ದೊಡ್ಡವರಲ್ಲ ನಮಗ, ನರೇಂದ್ರ ಮೋದಿಜಿನೂ ದೊಡ್ಡವರಲ್ಲ ನಮಗ, ಎಲ್ಲರೂ ಒಂದೇ ನಮಗ. ಎಲ್ಲಿ ಹೋರಾಟ ಸ್ಟಾರ್ಟ್ ಆಗೈತಿ, ಎಲ್ಲಿ ಹೋರಾಟ ನಡಕತೈತಿ ಅಲ್ಲಿಗೆ ಬರ್ರಿ. ಹೆಂಗ ಓಟ್ ಕೇಳಕ್ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತಂದ್ ಬರ್ತಿರಲ್ಲ, ಇವತ್ತು ಬರ್ರಿ, ಬಂದ ನಮ್ಮ ಅಹವಾಲುಗಳನ್ನ ಕೇಳ್ರಿ, ನಮ್ಮ ಸಂಕಲ್ಪವನ್ನ ಈಡೇರಿಸ್ರಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ಮನಿ ರೊಕ್ಕಲ್ರು. ನಾವು ಕಷ್ಟಪಟ್ಟು ದುಡಿದು ನಿಮಗೇನು ಟ್ಯಾಕ್ಸ್ ಕಟ್ತೀವಲ್ಲ ಅದೇ ರೊಕ್ಕ ನಮಗ್ ವಾಪಸ್ ಕೊಡ್ರಿ ಅಂತಂದ್ರೆ ನಿಮಗ ಮುಕುಳಿ ಉರಿತೈತಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ರೈತರಿಗೆ ಸಂಕಟ ಆಗಾಕತ್ತೈತಿ, ಹೊಟ್ಟಾಗ ಕಿಚ್ಚಾಗತ್ತೈತಿ. ಯಾಕೆ ಕಿಚ್ಚಾಕೈತಿ ಅಂತಂತಂದ್ರ ಸಾಕಷ್ಟು ದಿನ, ಒಂದು ದಿವಸ 2 ದಿವ್ಸಕ್ಕೆ ಬರೋ ಬೆಳೆ ಅಲ್ಲ, 3 ತಿಂಗಳ 4 ತಿಂಗಳ ಕಷ್ಟ ಪಟ್ಟಿರ್ತಾರ, ಹಗಲ್ ಅನ್ನದ ರಾತ್ರಿ ಅನ್ನದ ಬೆವ್ರು ಸುರಿಸಿರ್ತಾರ. ಅವ್ರ ಬೆವರಿಗೋಸ್ಕರ ಆದ್ರೂ ಕೂಡ ನೀವು ಮಣಿರು ಮಣದವ್ರಿಗೆ ಕೇಳ್ತಕ್ಕಂತ ಒಂದು ಟನ್ನಿಗೆ ಕೇಳಾಕತ್ತಾರೋ ಯಪ್ಪ, ಅವ್ರು ಒಂದು ಕ್ವಿಂಟಲಿಗೆಲ್ಲ ಒಂದು ಟನ್ನಿಗೆ ಕೇಳಾಕತ್ತಾರ. ಅದನ್ನು ಕೊಡುವಂತ ಕೆಲಸವನ್ನ ಮಾಡ್ರಿ. ರೈತರ ಜೊತೆಗೆ ನಿಂತ್ರೆ ಮಾತ್ರ ನಿಮ್ಮನ್ನ ಕರ್ಮ ದೇವರು ನಂಬ್ತಾನ, ಇಲ್ಲ ಅಂದ್ರೆ ನಿಮ್ಮನ್ನ ಹೆಂಗ್ ಮಾಡ್ಬೇಕು ಹಂಗ ಮಾಡಿ ತೀರ್ತಾನ ಅಂತಕ್ಕಂಥ ಮಾತನ್ನ ನೀವು ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಘೋಷಣೆ ಕೂಗುನು, ಎಲ್ಲಿ ಮಠ ಇದು ಘೋಷಣೆ ಹೋಗ್ಬೇಕಂದ್ರ ಅಂತಂದ್ರ, ಎಲ್ಲಿ ಮಠ ಹೋಗಿ ಘೋಷಣೆ ಹೋಗ್ಬೇಕಂದ್ರ ವಿಧಾನಸೌಧಕ್ಕೆ ಹೋಗಿ ಮುಟ್ಟಬೇಕ, ಅಲ್ಲಿವರೆಗೂ ಘೋಷಣೆ ಕೂಗೋಣ. ಇಲ್ಲಿ ನಮ್ಮ ವಿಶಾಲಣ್ಣ ನಿಂತಾರ, ಅವ್ರು ಮಾತಾಡೋದಿಲ್ಲ, ಆದ್ರೂ ಕೂಡ ಈ ಒಂದು ಸ್ಟ್ರೈಕ್ ನಡೆದೈತಿ ಅಂತ ಹೇಳಿದ ತಕ್ಷಣ ಸುಮಾರು 150 ಜನನ ಕರ್ಕೊಂಡು ಬರ್ತಕ್ಕಂಥ ಶಕ್ತಿಯನ್ನ ಇಟ್ಕೊಂಡಿದ್ದಾರೆ. ಜೋರಾಗಿ ಒಂದ್ಸಲ ಚಪ್ಪಾಳೆ ತಟ್ಟಬೇಕು. ಯಾಕಪ್ಪ ಅಂದ್ರ ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದೇವಿ, ಕಾರಣ ಇಷ್ಟೇ, ಯಾವುದೇ ಸ್ವಾರ್ಥ ಇಲ್ಲ, ರಾಜಕೀಯ ಇಲ್ಲ, ಏನೂ ಇಲ್ಲ. ನಮ್ಗೆ ಯಾರ ರಾಜಕಾರಣಿಗಳು ಬೇಡ, ಯಾರ ರಾಜಕೀಯಗಳು ಬೇಡ. ನಮ್ದು ಒಂದೇ ಗುರಿ ಏನಪ್ಪಾ ಅಂದ್ರೆ ಸೇವಾ ಹಿ ಪರಮೋ ಧರ್ಮ ಅಂತಕ್ಕಂಥ ಧ್ಯೇಯದಡಿಯಲ್ಲಿ ನಾವು ಕೆಲಸವನ್ನ ಮಾಡ್ಲಿಕ್ಕತ್ತೀವಿ. ನಮ್ಗೆ ಯಾವುದು ಬೇಡ, ಏನು ಬೇಡ. ಅವರು ಆ ನಿಟ್ಟಿನೊಳಗ ವಿಶಾಲ್ ಜಾಧವ್ ಅವರು ನಿರಂತರವಾಗಿ ಭಗತ್ ಸಿಂಗ್ ಸೇವಾ ಸಂಘದ ಮೂಲಕ ಮಾಡ್ತಾ ಇದ್ದಾರೆ. ಒಂದ್ಸಲ ಜೋರಾಗಿ ಕೈ ಎತ್ತಿ ಘೋಷಣೆ ಕೂಗುನು, ವಿಧಾನಸೌಧಕ್ಕೆ ಹೋಗಿ ಮುಟ್ಟಬೇಕು. ಕೂಗುಣ್ರಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಗತ್ ಸಿಂಗ್ ಕೆ, ಭಗತ್ ಸಿಂಗ್ ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಧನ್ಯವಾದಗಳು.
ವಾಸು ಪಂಡ್ರೋಳಿ ಅವ್ರ ಎಲ್ಲಿರಿ? 50 ಸಲ ಫೋನ್ ಹಚ್ಚಿರ ಫೋನ್ ಹಚ್ತದ ಎತ್ವಾರಿ. ಅಧ್ಯಕ್ಷರ ಗಾಡಿ ಕಡೆಗೆ ಬರ್ರಿ ಲಘು ಪಟ್ನ.
ಈ ಒಂದು ಹೋರಾಟದ ನೇತೃತ್ವವನ್ನು ಏನು ವಹಿಸಾರಲ್ಲ ಚುನಪ್ಪ ಪೂಜಾರಿ ಅವರು ಹಾಗೂ ಶಶಿಕಾಂತ್ ಗುರೂಜ್ ಅವರು, ದಯವಿಟ್ಟು ಅವರಿಗೆ ನಾವೆಲ್ಲರೂ ಕೂಡ ಭಗತ್ ಸಿಂಗ್ ಸೇವಾ ಸಂಘದಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಯಾಕಪ್ಪ ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ಲಿಕ್ಕತ್ತಾರ. ಅವರೊಂದಿಗೆ ಅವ್ರು ಯಾವಾಗ ಕರೆದ್ರು ರಾತ್ರಿ 12 ಅಲ್ಲ, ಬೆಳಗಿನ ಜಾವ 4 ಗಂಟೆ ಕರೆದ್ರು ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದು ನಿಮ್ ಜೊತೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವಿಶಾಲ್ ಜಾಧವ್ ಅವರ ಒಂದು ನೇತೃತ್ವದಲ್ಲಿ ನಾನು ಹೇಳ್ತೇನೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ.
ಶ್ರೀಶೈಲ ಅಂಗಡಿ ಅವ್ರು ಅಲ್ಲಿ ಹೋಗಿ ದೇಣಿಗೆ ಕೊಡ್ಸಿ. ಎಲ್ಲಾರ್ರಿ ಎಲ್ಲಾರು ಕೊಡು, ದೇಣಿಗೆ ಕೊಡ್ಸಿ. ಒಂದು ನಿಮಿಷ.
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಸನ್ಯಾಸಿ ಕೋಟ್ಮಗಿ ಅನ್ನೋರು ಅಲ್ಲಿಂದ ನೋಡ್ರಿ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದಾಗ ಈ ಭಾಗದಾಗ ಹೋರಾಟ ನಡೆದೈತೆ ಅಂದ್ರೆ ಎಲ್ಲಾರು ಒಂದು ಒಂದು ರೈತ ಕುಲಕ್ಕ ಅನ್ಯಾಯ ಆಗುತ್ತೆ ಅಂದ್ರೆ ಎಲ್ಲಾ ಕಡೆ ಒಂದು ರೈತ ಕುಲ ಒಂದಾಗುವ ಸಲುವಾಗಿ ಈ ಶಿವಮೊಗ್ಗ ಜಿಲ್ಲೆಯಿಂದ ಬಂದು ಬೆಂಬಲ ಸೂಚಿಸಿ 1,000 ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಏ ತಮ್ಮ ವಾಸು ಪಂಡ್ರೋಳಿ, ಅಲ್ಲಿ ಅಧ್ಯಕ್ಷನ ಗಾಡಿ ಚಾವಿ ಎಲ್ಲಿತ್ತೆ? ವಾಸು ಪಂಡ್ರೋಳಿ ಈ ವೇದಿಕೆ ಕಡೆ ಸುರೇಶ್ ಕೇಳ್ತಾನೆ ಅಲ್ಲಿ.
ಎಲ್ಲರಿಗೂ ಅನಿಲ್ ಬಿಸ್ರೆಡ್ಡಿ ಅವರು 501 ರೂಪಾಯಿನ ಕಾಣಿಕೆಯನ್ನು ಕೊಟ್ಟಿರ್ತಾರೆ ಈ ಒಂದು ರೈತ ಹೋರಾಟಕ್ಕೆ. ರೋಗಿಯವರು ಅನಿಲ್ ಬಿಸ್ರೆಡ್ಡಿ ರೋಗಿಯವರು, ಅವರಿಗೆ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ. ಇವತ್ತು 7ನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಹೋರಾಟ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆದಿದೆ. ನಾವು ನಿನ್ನೆ ಕೂಡ ಬಂದಿದ್ವಿ. ನಿನ್ನೆ ಕೂಡ ಬಂದು ನಮ್ಮ ಚಾಲಕರ ಸಂಘಟನೆ ವತಿಯಿಂದ ಬೆಂಬಲವನ್ನು ಘೋಷಣೆ ಮಾಡಿ ಹೋದ್ವಿ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಅಭಿಲಾಷ್ ಅವರು ಮತ್ತೆ ಚಲನಚಿತ್ರ ನಟರು ಕೂಡ ಹೌದು, ಅವರು ಕೂಡ ಬೆಂಬಲವನ್ನು ಘೋಷಣೆ ಮಾಡಕ್ಕೆ ಬಂದಿದ್ದಾರೆ. ಒಂದು ವಿಶೇಷವಾದಂತ ಹೋರಾಟ. ಇಂಥ ಹೋರಾಟಗಳನ್ನ ನಾವು ಯಾವತ್ತೂ ಕೂಡ ನೋಡಿಲ್ಲ. ಒಂದು 30-35 ವರ್ಷ ಆಯ್ತು, ಯಾವತ್ತೂ ಕೂಡ ಇಂಥ ಹೋರಾಟಗಳನ್ನ ನಾವು ನೋಡಿಲ್ಲ. ಒಂದು ದೊಡ್ಡ ಪ್ರಮಾಣ ಹೋರಾಟ. ಮತ್ತು ಇದು ಯಾರಿಗಾಗಿ ಹೋರಾಟಪ್ಪ ಅಂತಂದ್ರ ರೈತರಿಗಾಗಿ ಹೋರಾಟ. ರೈತ ಈ ದೇಶದ ಬೆನ್ನೆಲುಬು ಅಂತೇಳಿ ಬರೀ ಬೂಟಾಟಿಕೆ ಮಾತುಗಳನ್ನ ಏನ್ ಹೇಳ್ತಾ ಇದ್ದಾರೆ ರಾಜಕಾರಣಿಗಳು, ಅವರಿಗೆ ಮೆಟ್ಲು ಹೊಡಿತಕ್ಕಂಥ ಕೆಲಸವನ್ನ ನಮ್ಮ ರೈತರು ಮಾಡ್ಬೇಕಾಗಿದೆ ಇವತ್ತು.
ಯಾಕಪ್ಪ ಅಂತಂದ್ರ ಬರೀ ಮಾತೇ ಹೇಳೋದು, ಇಲೆಕ್ಷನ್ ಬಂದಾಗ ಬರೋದು, ನಾರೇ ದೇಶದ ಬೆನ್ನೆಲುಬು ಹೇಳೋದು ಮಾಡೋದು, ಈ ನಾಟಕಗಳಿಗೆ ಬೇಡ ಆಗೈತಿ. ರೈತರು ಈ ದೇಶದ ಬೆನ್ನೆಲುಬು ನಿಮ್ಮ ತಲೆಯಾಗ ಏನಾರ ಇತ್ತಪ್ಪ ಅಂತಂದ್ರ, ನೀವು ನಿಜವಾದ ರೈತರಿಗೆ ಬೆಲೆ ಕೊಡೋರಿದ್ರಪ್ಪ ಅಂತಂದ್ರ ಏನು ಬೆಂಬಲ ಬೆಲೆಯನ್ನ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ 3500 ರೂಪಾಯಿನ ನಾಳೆ ತಕ್ಷಣ. ಇವತ್ತು ಸಚಿವರು ಬಂದಿದ್ರು, ಸಚಿವರು ಬಂದು ಏನೇನೋ ಬುಟಾಟಿಕೆ ಮಾತುಗಳನ್ನ ಹೇಳಿ ಹೋದ್ರು. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಾಪನ ಪೂಜಾರಿ ಅವರು ಒಪ್ಪಲಿಲ್ಲ, ಮತ್ತು ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರು ಕೂಡ ಒಪ್ಪಲಿಲ್ಲ. ಅದಕ್ಕೆ ರೈತರು ಕೂಡ ಒಪ್ಪಲಿಲ್ಲ. ಮೊದಲು ದೇವರುಗಳು ಅಂತ ಹೇಳಿದಾರೆ ಚುನಾಪನ ಪೂಜಾರಿ ಅವರು, ಮೊದಲು ದೇವರುಗಳು ಅಂತ ಹೇಳ್ಯಾರ. ಯಾರಿಗೆ? ರೈತರಿಗೆ ಇಲ್ಲಿ ಬಂದಿರತಕ್ಕಂಥವ್ರು ದೇವರು ಅಂತ ಹೇಳ್ಯಾರ. ಈ ದೇವರುಗಳು ಯಾವತ್ತೂ ಇವತ್ತು ಒಪ್ಪಿಲ್ಲ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ನಮ್ಮದು ಕರ್ನಾಟಕ ಚಾಲಕರ ಒಕ್ಕೂಟ ರಾಜ್ಯಾದ್ಯಂತ ಇರ್ತಕ್ಕಂಥ ಸಂಘಟನೆ, ಇದರ ರಾಜ್ಯಾಧ್ಯಕ್ಷರು ಜಿ ನಾರಾಯಣ ಸ್ವಾಮಿ ಅಣ್ಣ ಅಂತ ಹೇಳಿ, ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಅರುಣ್ ಪಾಟೀಲ್ ಅಂತ ಹೇಳಿ, ನಾನೊಬ್ಬ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ತೀನಿ. ನಮ್ಮ ಸಂಘಟನೆಯಲ್ಲಿ 8,50,000ಕ್ಕೂ ಅಧಿಕ ಜನ ಇದ್ದೀವಿ. ನಾವು ನಿನ್ನೆ ಕೂಡ ಘೋಷಣೆ ಮಾಡಿ ಹೋಗಿದ್ದೀವಿ. ಇದು ಇನ್ನೂ 2 ದಿನಗಳ ಕಾಲ ಏನಾದರೂ ಮುಂದುವರೆದ್ರೆ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಚಾಲಕರು ಮಾತ್ರ ಅಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಚಾಲಕ ಸಂಘಟನೆಗೆ ನಾವು ಟೈಅಪ್ ಇದ್ದೀವಿ. ಎಲ್ಲರೂ ಕೂಡ ಮಾತನಾಡಿ ದೇಶದಲ್ಲಿರ್ತಕ್ಕಂಥ ಚಾಲಕ ಸಂಘಟನೆಗಳು ಮತ್ತು ಚಾಲಕರು ಬೀದಿಗಿಳಿಯುವಂತ ಕೆಲಸವನ್ನ ಮಾಡ್ತೀವಿ. ಮತ್ತು ಒಂದು ದಿನ ಏನಾದರೂ ಡ್ರೈವಿಂಗ್ ಮರೆತು ಏನಾದರೂ ಡ್ರೈವರ್ ಕುಂತ್ರ ನಿಮ್ ಯಾರಿಗೂ ಕೂಡ ಒಂದು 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 ಅಕ್ಕಿ ಕಾಳು ಸಹಿತ ಬಂದು ನಿಮ್ಮ ಮನೆಗೆ ದೊರಕಂಗಿಲ್ಲ, ಒಂದು ಕೋತಂಬರಿ ಸೂಡು ಸಹಿತ ಬಂದು ನಿಮ್ಮ ಮನೆಗೆ ದೊರಕಂಗಿಲ್ಲ. ಯಾಕಂದ್ರೆ ಈ ದೇಶಕ್ಕೆ ಎಷ್ಟು ರೈತ ಎಷ್ಟು ಮುಖ್ಯದಾನೋ, ಸೈನಿಕ ಎಷ್ಟು ಮುಖ್ಯದಾನೋ ಅಷ್ಟ ಚಾಲಕ ಕೂಡ ಮುಖ್ಯದಾನ. ಯಾಕಂತಂದ್ರೆ ಬೆಳೆದಂತ ಬೆಳೆಗನ್ನ ಇವತ್ತು ಬೆಳೆದಂತ ಬೆಳೆಗಳನ್ನ ಸಾಗಣೆ ಮಾಡ್ತಕ್ಕಿರ್ತಂತವ ಚಾಲಕ. ಪ್ರತಿಯೊಂದು ಗಾಡಿ ಚಾಲಕ ಆಗಿರ್ಬೋದು, ಇವತ್ತು ಆಟೋ ಆಗಿರ್ಬೋದು, ಕಾರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು. ಇವತ್ತು ನೋಡ್ರಿ, ಕಬ್ಬು ಬೆಳೆಗಾರರು ಇಷ್ಟು ದೊಡ್ಡ ಪ್ರಮಾಣ ಹೋರಾಟ ಮಾಡಕತ್ತೀವಿ. ಇವತ್ತು ಕಬ್ಬನ್ನ ಸಾಗಣೆ ಮಾಡ್ತಕ್ಕಂಥ ಕೂಡ ಒಬ್ಬ ಚಾಲಕನ. ಇವತ್ತು ಅವ ಹೊರಗಿನವ ಚಾಲಕ ಆದ್ರೂ ಚಾಲಕನ. ಇವತ್ತ ಅವ ರೈತ ಅವ ಸ್ವಂತ ಮಾಲಕ್ ಓಡ್ತಾನಂದ್ರು ಟೇರಿಂಗ್ ಮೇಲೆ ಕೂತಿರ್ತಾನಂದ್ರ ಕುಂತ ಇಳ್ತಕ್ಕ ಅವ ಚಾಲಕನ, ಅವ ಚಾಲಕನ. ಹಾಗಾಗಿ ದಯವಿಟ್ಟು ನಾವು ಚಾಲಕರ ಕಡೆಯಿಂದ ಘೋಷಣೆ ಮಾಡ್ತಾ ಇದ್ದೀವಿ. ಇವತ್ತು ಏನ್ ಈ ಸಂಘಟನೆ ಈ ಒಂದು ಏನ್ ಹೋರಾಟವನ್ನು ಮಾಡ್ತಾ ಇದೆ, ಈ ಹೋರಾಟಕ್ಕೆ ನಾವು ಅತಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಈ ಪ್ರಸಂಗ ಬಿದ್ದರೆ ನಾವು ರೋಡಿಗೆ ಬಿದ್ದು ನಿಂತು ಹೋರಾಟವನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಒಂದು ನಮ್ಮ 7 ತಾರೀಕಿಗೆ ನಮ್ಮ ಚುನಾಪನ ಪೂಜಾರಿ ಅವರು ನಮ್ಮ ರಾಜ್ಯ ಹೆದ್ದಾರಿಯನ್ನು ತಡೆ ಹಿಡಿದು ಹೋರಾಟವನ್ನ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಆಂಬುಲೆನ್ಸ್ ಬರ್ತಾ ಇದ್ದಾರೆ, ದಯಮಾಡಿ ಸ್ವಲ್ಪ ಆಂಬುಲೆನ್ಸ್ ಅವಕಾಶ ಮಾಡಿಕೊಡ್ರಿ. ದಯಮಾಡಿ ಸ್ವಲ್ಪ ಆಂಬುಲೆನ್ಸ್ಗೆ ಅವಕಾಶ ಮಾಡಿಕೊಡ್ರಿ. ಅಣ್ಣ, ಆಂಬುಲೆನ್ಸ್ ಬರಕತ್ತದ, ಆಂಬುಲೆನ್ಸ್ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ. ಚಾಲೂ ಐತೆ ಹಾಗಣ್ಣ, ಸ್ವಲ್ಪ ಆಂಬುಲೆನ್ಸ್ ಕಣ ಆಂಬುಲೆನ್ಸ್ ಬಂದೈತ್ರಿ, ದಯಮಾಡಿ ಅಲ್ಲಿ ಏನ್ ಅದಕ್ಕೆ ಬೇಕು ಸೌಕರ್ಯ ಮಾಡಿಕೊಡ್ರಿ ದಯಮಾಡಿ. ಹಾ, ಓಕೆ ಓಕೆ ಓಕೆ. ಹಾಗಾಗಿ ನಾವು ಕರ್ನಾಟಕ ಚಾಲಕರ ಒಕ್ಕೂಟದಿಂದ ನಾವು ಬಹಳ ಸಂಪೂರ್ಣ ಬೆಲೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಬೆಳಗಾವಿ ಜಿಲ್ಲೆಯಿಂದ ಅಮ್ಮ ಪ್ರತಿಷ್ಠಾನದ ವತಿಯಿಂದ ನಮ್ಮ ಬಾಳಾಸಾಬ್ ಉದಗಟ್ಟಿ ಅವರು ಕೂಡ ಇವತ್ತು ಬಂದಾರ. ಅಮ್ಮ ಪ್ರತಿಷ್ಠಾನದ ಅಧ್ಯಕ್ಷರು ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಾರ. ನಮ್ಮ ಆರ್ ಅಭಿಲಾಷ್ ಅವರು ಕೂಡ ಒಂದು ನಾಲ್ಕು ಮಾತಿಗೆ ಮಾತಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ.
ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಅಮಟೂರು ಬಾಳಪ್ಪನವರಿಗೆ, ರೈತರ ಹೋರಾಟಕ್ಕೆ, ಇಡೀ ಮಾನವ ಕುಲಕ್ಕೆ, ಇಡೀ ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಡ್ತಾ ಇರುವಂತಹ ರೈತ ಬಾಂಧವರಿಗೆ ಇಲ್ಲಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತಾ, ದೇಶದ ತನು ನಮ್ಮ ರೈತ, ದೇಶದ ಮನ ನಮ್ಮ ರೈತ, ದೇಶದ ಹೃದಯ ರೈತ, ದೇಶದ ಭಾಷೆ ರೈತ, ದೇಶದ ಜಲ ರೈತ, ದೇಶದ ಕಣ ಕಣವು ರೈತ, ದೇಶದ ಬೆನ್ನೆಲುಬು ರೈತ. ಅಂತ ರೈತ ಇವ್ರಿಗೆ ಹೋರಾಟ ಮಾಡಕ್ ಬೇಕು, ಇವ್ರಿಗೆ ಎಲೆಕ್ಷನ್ ಮಾಡಕ್ ಬೇಕು, ಇವ್ರಿಗೆ ಓಟ್ ಹಾಕಕ್ ಬೇಕು. ಆದ್ರೆ ಬೆಂಬಲ ಬೆಲೆ ಕೇಳಿದಾಗ ಮಾತ್ರ ರೈತರು ಬೇಡ. ಯಾಕೆ ಇವ್ರಿಗೆ ಬಗ್ಗೆ ಬಾಧಿಸ್ತಾರೇನ? ಅಲ್ರಿ, 35 ರೂಪಾಯಿ ಕಿಲೋ ಸಕ್ರಿ ನಾವು ಕಿರಾಣಿ ಅಂಗಡಿಯಾಗ ತಗೋಬೇಕಾದ್ರ 3000 ರೂಪಾಯಿ ಘೋಷಿಸ್ತಾರೆ ಇವ್ರು. ಈಗ 45ರಿಂದ 48 ರೂಪಾಯಿ ಕಿರಾಣಿ ಅಂಗಡಿಯಾಗ ಐತಿ. ಇವಾಗ ಏನ್ ಕೊಡಕ್ಕೆ ಏನಾಗ್ತೈತಿ ಇವ್ರಿಗೆ? ಕೆಟ್ಟ ಪದಗಳು ಬರ್ತಾವು, ಮಾತಾಡೋದು ಬೇಡ ಅಂತ ಗಪ್ಪದನಿ. ಬೇಜಾರ ಏನಾಗತ್ತೈತಂದ್ರ, ಅಲ್ಲ, ನಾ ಸಣ್ಣವದಿನ ರೈತರ ಮುಂದೆ ಕಡೆ ಒಂದ್ ವಿಷಯ ನಾ ಬಾಳ್ ಚಲೋ ತಿಳ್ಕೊಂಡೇನಿ. ರೈತರು ರೊಚ್ಚಿಗೆ ಇವ್ರ ಮನಿಗಳಿಗೆ ಹೊಕ್ರ ಅಂದ್ರ ಮಕ್ಕಳ ನಿಮ್ ಫೋಟೋಗಳನ್ನ ಬರೀ ನಾವು ಮುಖಗಳನ್ನ ಬರೀ ಫೋಟೋದಾಗ ನೋಡೋದಾಗ್ತೈತಿ ನಿಮ್ದು ಮುಂದೆ. ಅದನ್ನ ಅರ್ಥ ಮಾಡ್ಕೋರಿ. ರೊಚ್ಚು ರೈತರು ಒಂದು ತಾಳ್ಮೆನ್ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಅವ್ರು ಇವತ್ತು ರೋಡ್ ಮ್ಯಾಗ ಕೂತಾರ, ರೋಡ್ ಮ್ಯಾಗಿಂದ ನಿಮ್ ಮನಿಗಳಿಗೆ ಬರೋದು ಬಾಳ ಹತ್ತುದಿಲ್ಲ. ಈಗ ತಿಳ್ಕೊಂಡ ಬಾಳ ಏನ್ ಕೇಳತಿಲ್ಲ. ಏನ್ ಅವನು ನಿಮ್ ಮಕ್ಳಿಗೆ ಅಲ್ಲಿ ಫಾರಿನ್ದಾಗ ಪ್ರಾಪರ್ಟಿ ಮಾಡೋದು ಒಂದ್ ಸ್ವಲ್ಪ ತಪ್ತಾವು, ಇಲ್ಲಿ ಒಂದ್ ಸ್ವಲ್ಪ ನಿಮ್ಮ ಸ್ಕೂಲ್ಗಳ ಕಾಲೇಜ್ಗಳು ಮತ್ತೊಂದ್ ಫ್ಯಾಕ್ಟ್ರಿಗಳು ಮಾಡೋದು ತಪ್ತಾವು. ಕರೆ ರೈತರು ಬದುಕ್ತಾರೋ, ರೈತರಿಗೆ ನೀವು ಬೆಂಬಲ ಬೆಲೆ ಕೊಡ್ಲೇಬೇಕು. ಇದರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನೀವೇನಿಲ್ಲಿ 7ನೇ ತಾರೀಕು ಹೆದ್ದಾರಿ ಬಂದ್ ಮಾಡಕ್ ಹೊರಟಿದ್ದೀರೋ, ನಾವು ವಿಧಾನಸೌಧ ಮುತ್ತಿಗೆಯನ್ನ ಹಾಕ್ತೀವಿ. ಇದು ನಮ್ಮ ಇಲ್ಲಿ ಕೊಟ್ಟಿರುವಂತ ಒಂದು ಪ್ರಮಾಣ. ವಿಧಾನಸೌಧಕ್ಕೆ ಮುತ್ತಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾವು ಮಾಡ್ತೀವಿ. ಅಲ್ಲಿ ನಾವು ರೈತರಿಗಾಗಿ ನಾವು ಅಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲಿ ಹೋರಾಟ ಮಾಡಿ ನೋಡೋಣ ಅದು ಹ್ಯಾಕ್ ಕೊಡಲ್ಲ ಅಂತ ನಾವು ನೋಡೇ ಬಿಡ್ತೀವಿ. ಆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಬೆಂಬಲ ರೈತರ ಜೊತೆಗಿದೆ. ಹಾಗಾಗಿ ದಯವಿಟ್ಟು ಎಲ್ಲ ನನ್ನ ರೈತರ ಬಾಂಧವರಲ್ಲಿ ಒಂದು ಮನವಿ ಮಾಡ್ತೀನಿ. ನೀವು ಇವತ್ತು ನನಗೆ ಏನೋ ಒಂದು ವಿಷಯ ಕೇಳ್ಪಟ್ಟಿಲ್ಲ, ಯಾರು ನಾಯಕರುಗಳು ಬಂದಿಲ್ಲ, ಸ್ಥಳೀಯ ಶಾಸಕರು ಸಹ ಬಂದಿಲ್ಲ ಅಂತ ಕೇಳ್ಪಟ್ಟು ತುಂಬಾ ನೋವಾಯ್ತು. ತಾವು ಯಾರಿಗೂ ಮುಂದಿನ ಸರಿ ಎಲೆಕ್ಷನ್ ಅವ್ರು ಹೇಳಿದ್ರು ಬಹಿಷ್ಕಾರ ಮಾಡೋದು, ಬಹಿಷ್ಕಾರ ಮಾಡಿದ್ರೆ ಮತ್ತೆ ಅವ್ರಿಗೆ ಲಾಭ, ಮತ್ತೆ ಅವ್ರಿಗೆ ಓಟ ದುಡ್ಡು ಕೊಟ್ಬಿಟ್ಟು ಮತ್ತೆ ಕರ್ಕೊಂಡ್ಬಂದು ಓಟ್ ಹಾಕಿಸ್ತಾರೆ ಅವ್ರ. ಅದನ್ನ ಮಾಡಕ್ ಹೋಗ್ಬೇಡಿ. ಯಾರೋ ಇಲ್ಲೇ ರೈತ ಒಬ್ಬ ನಾಯಕ ನಿಲ್ಸಿ ಒಬ್ಬ ರೈತರು MLA ಮಾಡ್ರಿ ನೀವು. ಅವಾಗ ರೈತರ ಕಷ್ಟ ಸರ್ಕಾರಕ್ಕೆ ಮುಟ್ಸುವಂತ ಕೆಲಸ ಆಗ್ತೈತಿ. ಹಾಗಾಗಿ ದಯವಿಟ್ಟು ಈ ಒಂದು ಹೋರಾಟ ಏನೈತಿಲ್ಲ, ಅವ್ರ ಆಗಲೇ ನಿಮ್ಮ ಅಧ್ಯಕ್ಷರುಗಳು ತುಂಬಾ ಚೆನ್ನಾಗ್ ಅಂದ್ರು, ನಾವು ಇಲ್ಲೇ ಹೋರಾಟ ಅಂತೆ ಮಾಡ್ತೀವಿ, ಇಲ್ಲೇ ಬರ್ಬೇಕು, ಇಲ್ಲೇ ನಿರ್ಣಯ ಆಗ್ಬೇಕಂತ ನನಗೆ ಬಹಳ ಖುಷಿ ಅನ್ಸ್ತು. ಯಾಕಂದ್ರೆ ಬೆಂಗಳೂರಿಗೆ ಹೋಗಿರಂದ್ರೆ 20 ಮಂದಿನ ಅಲ್ಲೇ ಅವ್ರ ಮನ ಒಲಿಸಿ ಇನ್ನೊಂದು 50 ರೂಪಾಯಿನೂ ಜಾಸ್ತಿ ಮಾಡಿ ಮನ ಒಲಿಸಿ ನಿಮ್ಗೆಲ್ಲ ಮನ ಒಲಿಸಿ ಮುಗಿಸ್ಬಿಡ್ತೀವಿ ಅಂತ ನನಗೆ ಅನಿಸ್ತೈತಿ. ಹಾಗಾಗಿ ಹೋರಾಟ ಇದು 3500 ರೂಪಾಯಿ ಆಗೋವರೆಗೂ ಮುಂದುವರಿಬೇಕು. ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಅಷ್ಟೇ ಅಲ್ಲದೆ ಎಲ್ಲ ವಕೀಲರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಪ್ರತಿಯೊಬ್ಬರು ಸಹ ಈ ಹೋರಾಟಕ್ಕೆ ಬೆಂಬಲ ಇದ್ದೇ ಐತಿ. ಕರ್ನಾಟಕದಾದ್ಯಂತ ಅವ್ರು ಮಾಡ್ಲಿಲ್ಲ ಉಗ್ರವಾದ ಹೋರಾಟ ಮಾಡಿದ್ರು. ನಾ ಏನ್ ಹೇಳಿದಿಲ್ಲ ಆಗಲೇ, ಮನಿಗೊಳಗ್ ನುಗ್ಗಿದ್ರ ರೊಚ್ಚಿಗೆದ್ರ ಅವ್ರ ಫೋಟೋಗಳು ಮುಖ ಬರೀ ಅವ್ರ ಫೋಟೋಗಳು ನೋಡೋದಾಗ್ತೈತಿ. ಅಂತ ಸಂದರ್ಭ ಬಂದ್ರು ಬರ್ತೈತಿ. ದಯವಿಟ್ಟು ಎಚ್ಚೆತ್ಕೊಂಡು ಏನೋ ರಾಜಕಾರಣಿಗಳಿದ್ದಾರೆ, ಬೆಳಗಾವಿ ರಾಜಕಾರಣಿಗಳು, ನಿರ್ಲಜ್ಜ ರಾಜಕಾರಣಿಗಳು, ನಾಚಿಕೆಗೆಟ್ಟ ರಾಜಕಾರಣಿಗಳು, ಅವರು ಇದನ್ನ ತಿಳ್ಕೊಳ್ಬೇಕು ಅಂತ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇದು ನಮ್ಮ ಇನ್ನೂ ತುಂಬಾ ಜನ ಕಾರ್ಯಕರ್ತರು ಬಂದಿದ್ರು, ಈ ರಶ್ ಇರೋದ್ರಿಂದ ಅಲ್ಲಿ ಇಲ್ಲಿ ಅಸ್ತವ್ಯಸ್ತಾಗಿ ಹೋಗಿದ್ದಾರೆ. ನಮ್ಮ ಬೆಳಗಾವಿಯಲ್ಲಿ ಶಿವಾನಂದನ ಅಂತ ಒಬ್ರು ಇದ್ದಾರೆ, ಶಿವಮ್ ಗ್ರೂಪ್ ಅಂತ ಅವ್ರು ಮಾಡ್ಕೊಂಡಿದ್ದಾರೆ. ಅವರು ಯಾವುದೇ ರಾಜಕಾರಣ ಇಲ್ಲ, ಯಾವುದೇ ಲಾಭ ಇಲ್ಲ, ರೈತರಿಗಾಗಿ ಸೈನಿಕರಿಗಾಗಿ ಅವ್ರ ಸ್ವಂತ ದುಡ್ಡಿಂದ ಅವ್ರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರು ಸಹ ನಾವು ಕರ್ಕೊಂಡ್ಬಂದು ರೈತರ ಹೋರಾಟದ ಜೊತೆಗೆ ನಾವು ನಿಲ್ತೀವಿ ಅಂತ ಈ ಮೂಲಕ ಭರವಸೆಯನ್ನ ತಮ್ಮೆಲ್ಲರಿಗೂ ಕೊಡ್ತಾ, 7ನೇ ತಾರೀಕು ವಿಧಾನಸೌಧ ಚಲೋ, ವಿಧಾನಸೌಧ ಮುತ್ತಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಮಾಡ್ತೀವಿ ಅಂತ ಪ್ರಮಾಣ ಮಾಡ್ತಾ ನನ್ನ ಎರಡುಗಳನ್ನ ಮಾತುಗಳನ್ನ ಮುಗಿಸ್ತೀನಿ. ಹೋದರೆ ಹೋಗಲಿ ತಲೆಹಾರಿ, ಬಿದ್ದರೆ ಬೀಳಲಿ ಮೈನೆತ್ತರಕಾರಿ, ರೈತರ ನೆಲಮೆಗೆ ಹೋರಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಬೆಳಗಾವಿ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಅಭಿಲಾಷ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ಅಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾಳಾಸಾಬ ಉದಗಟ್ಟಿ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತೇಳಿ
ದೇಶದ ಬೆನ್ನೆಲುಬು ರೈತರಿಗೆ ಪ್ರಥಮವಾಗಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಈ ಜನ ನೋಡಿ ಯಾವುದೋ ಒಂದು CMಗೆ ಜನ ಬರಂಗಿಲ್ಲ, ಅಷ್ಟು ಜನ ಬಂದಿದೆ. ಅದಕ್ಕೆ ನಮ್ಮ ಅಮ್ಮ ಪ್ರತಿಷ್ಠಾನ ಆಗಲಿ, ಚಾಲಕ ಸಂಘಟನೆ ಆಗಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಆಗಲಿ, ಕೃಷಿ ವ್ಯಾಪಾರಸ್ಥರಾಗಲಿ, ಐಷಾಪ್ ಕಂಪ್ನಿ ಆಗಲಿ, ಎಲ್ಲ ಕಂಪ್ನಿ ವತಿಯಿಂದ ಇವತ್ತು ನಿಮಗೆ ಬೆಂಬಲ ಸೂಚಿಸಿದ್ದೇವೆ. ಇನ್ನು 4 ದಿವಸ ಆದ್ರೂ ಬಂದು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ನಿಮಗೆ 3,000 ಇದ್ದರಲ್ಲ 4,000 ರೂಪಾಯಿ ಕೊಡ್ಬೇಕು ಅವರು. ಅದಕ್ಕೆ ಅಂತ ಹೇಳಿ ಇವತ್ತು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್, ಜೈ ರೈತರಿಗೆ. ರೈತ.
ಎಲ್ಲ ರೈತರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಮಗೆ ಈ ಸ್ಟೇಜ್ ಮೇಲೆ ಕರೆದು ಒಂದು ನಾಲ್ಕು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲ ರೈತ ಹೋರಾಟಗಾರರಿಗೆ ಹಾಗೂ ಈ ಒಂದು ಹೋರಾಟದ ಮುಂಚೂಣಿ ವಹಿಸಿರ್ತಕ್ಕಂಥ ಸೋನಪ್ಪನ ಪೂಜಾರಿ ಅವರಿಗೆ ಹಾಗೂ ಶಶಿಕಾಂತ್ ಗುರೂಜಿ ಅವರಿಗೆ ಮತ್ತೆ ನಮ್ಮ ಮುಗಳಖೋಡದ ಶ್ರೀಶೈಲ ಅಂಗಡಿ ಅವರಿಗೆ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಯಾವತ್ತೂ ಕೂಡ ನಾವು ರೈತರ ಪರವಾಗಿದ್ದೀವಿ. ಯಾಕಪ್ಪ ಅಂತಂದ್ರೆ ಒಂದು ಲಾಸ್ಟ್ ಒಂದು ಮಾತು ಹೇಳ್ತೇನೆ ನಿಮಗೆ ನಾನು. ನಾವು ವೃತ್ತಿ ಒಳಗೆ ಡ್ರೈವರ್ಗಳು, ನಮ್ದು ಚಾಲಕರ ಸಂಘಟನೆ, ನಾವು ಯಾವ ರೀತಿ ರೈತರ ಅನ್ನ ತಿನ್ನಾಕತ್ತೀವಪ್ಪ ಅಂತಂದ್ರ ಬೆಳೆದ ಬೆಲೆ ಏನ್ ಬೆಳಿತಾನ ರೈತ ಬೆಳಿತಾನ ಅನ್ನೋದೇ ತಿನ್ನೋದ್ ತಿಂತೀವಿ ನಾವು. ಅದು ಒಂದೇದು. ಅದನ್ನ ಪರ್ಚೇಸ್ ಮಾಡಾಕ, ಅದನ್ನ ಖರೀದಿ ಮಾಡಾಕ ನಮಗ ಬಾಡಿಗೆ ಹೋಗಿ ಬಂದಾಗ ಮಾತ್ರ ದುಡ್ಡು ಸಿಗ್ತತಿ. ಆ ಬಾಡಿಗೆ ಕೊಡತಕ್ಕಂಥವನು ನಮಗ ರೈತ. ನಮ್ಮ ಚಾಲಕರಿಗೆ 70% ಬಾಡಿಗೆ ಬರ್ತಕ್ಕಂಥದ್ದು ರೈತರದು. ನಾವು ರೈತರ ಅನ್ನನ ಎರಡು ನಮೂನಿ ತಿನ್ನಕತ್ತೀವಿ. ಒಂದು ಬೆಳೆದ ಆಹಾರ ತಿನ್ನಕತ್ತೀವಿ, ಅದನ್ನ ಖರೀದಿ ಮಾಡಾಕ ದುಡ್ಡು ಸಹಿತ ಅವನಿಂದ ನಾವು ಸಂಪಾದನೆ ಮಾಡಕತ್ತೀವಿ. ನಾವು ಯಾವತ್ತೂ ಕೂಡ ಅವನ ಚಿರಋಣಿಯಾಗಿರ್ತೀವಿ. ನಮ್ಮ ಚಾಲಕರ ಸಂಘಟನೆ ಆಗಿರ್ಬೋದು, ಪ್ರತಿಯೊಬ್ಬ ಚಾಲಕರಾಗಿರ್ಬೋದು, ದೇಶಾದ್ಯಂತ ಚಾಲಕರು ಬಂದು ಬೀದಿಗಿಳಿದು ರೈತರ ಪರ ಹೋರಾಟಕ್ಕೆ ನಾವು ನಿಲ್ತೀವಿ. ನಮ್ಮ ಆರ್ ಅಭಿಲಾಷ್ ಅವ್ರು ಹೇಳಿದಂತೆ ನಾವು ವಿಧಾನಸಭೆ ಕೂಡ ಮುತ್ತಿಗೆ ಹಾಕ್ತೀವಿ. ಪ್ರಸಂಗ ಬಿದ್ದರೆ ದೆಹಲಿಗೆ ಹೋಗಿ ಅಲ್ಲೂ ಕೂಡ ಮುತ್ತಿಗೆ ಹಾಕುವಂತ ಕೆಲಸವನ್ನ ಎಲ್ಲರೂ ಸೇರಿ ಮಾಡೋಣ. ಎಲ್ಲಾ ರೈತ ದೇವರುಗಳಿಗೆ ನಾನು ವಂದನೆಗಳನ್ನ ಹೇಳ್ತೇನೆ. ನಾನು ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಅನ್ನದಾತನಿಗೆ.